ಧ್ರುವಂತೆ ರಾಜ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಉದ್ಘಾಟನ ಮುಹೂರ್ತ ಶುಭ ಮುಹೂರ್ತ ಅಸ್ತು.
ಒಂದಷ್ಟು ಜನ ಕುಟುಂಬ ಸಿಗಲಿ ಅನ್ನುವಂಥ ದೃಷ್ಟಿಯಿಂದ ರಾಜ್ಯ ಸರ್ಕಾರ ಒಂದು ದಾಸೋಹ ಕಾರ್ಯಕ್ರಮವನ್ನು ಇಂದಿರಾ ಗಾಂಧಿಯವರ ಹೆಸರಲ್ಲಿ ಮಾಡಿದೆ. ಅದನ್ನು ಸದುಪಯೋಗ ಮಾಡಬೇಕು ಅಂತ ಮಾಡ್ಕೋಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಸಾರ್ವಜನಿಕರಲ್ಲಿ ಮನವಿ ಮಾಡ್ತೀನಿ. ಶಾಸಕರು ಮುಂಜಾರಿದ್ದಾರೆ, ಮಾಜಿ ಶಾಸಕರಾದ ಪುಟ್ಟಣ್ಣಯ್ಯನವರು, DC ಅವರು, ಸಿ ಅವರು ಮತ್ತು ಕಾರ್ಮಿಕ ಎಲ್ಲ ಮುಖಂಡರಿದ್ದಾರೆ, ಪಕ್ಷಾತೀತವಾಗಿ ಎಲ್ಲ ಪಕ್ಷದ ಮುಖಂಡರಿದ್ದಾರೆ ಹಾಗೂ ಗ್ಯಾರಂಟಿ ರಾಜ್ಯ ಜಿಲ್ಲಾಧ್ಯಕ್ಷರಾದಂಥ ರಾಜಣ್ಣವರು, ತಾಲೂಕಲ್ಲಿ ವಿಶ್ವನಾಥ್ ಗೌಡ್ರು ಮತ್ತು ಎಲ್ಲ ಮುಖಂಡರು ಕೂಡ ಇದ್ದಾರೆ. ಪಕ್ಷಾತೀತವಾಗಿ ಎಲ್ಲ ಮುಖಂಡರಿದ್ದಾರೆ.
ನಾಳೆ 47 ಮೆಂಬರ್ ಇದ್ದಿದ್ದು ಹೋಯ್ತು. ಈಗ ಪಟ್ಟಣ ಪಂಚಾಯತಿ ಇನ್ನು ಎಲೆಕ್ಷನ್ ಆಗಿಲ್ಲ ಅಣ್ಣ. ಎಲೆಕ್ಷನ್ ಆಗಿಲ್ಲ, ಅಪ್ಗ್ರೇಡ್ ಆಯ್ತು. ಅಡ್ಮಿನಿಸ್ಟ್ರೇಟಿವ್ ತಹಸೀಲ್ದಾರ್ ಪಟ್ಟಣ ಪಂಚಾಯತಿ, ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯತಿ.
ಸರಿ, ಒಂದೇ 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 ಅಲ್ಲ, ಇದು ಬೇರೆ ಪಂಚಾಯತ್ ಯಾವುದು ಸೇರಿಸಿಲ್ಲ.
ಇಲ್ಲ ಅಣ್ಣ, ಪಟ್ಟಣ ಪಂಚಾಯತಿ ಮಾತ್ರ. ಏನಿತ್ತು ಮುಂಚೆ 11 ಹಳ್ಳಿ ಅದೇ.
ಸೊ ಇದನ್ನ ಇವತ್ತು ಜಿಲ್ಲಾ ಆಡಳಿತದ ಮುಖಾಂತರ, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಅಧಿಕಾರಿಗಳ ಮುಖಾಂತರ ಇದೆಲ್ಲ ಯಶಸ್ವಿಯಾಗಿ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಸದುಪಯೋಗ ಮಾಡ್ಕೋಬೇಕು. ಜನದ ಗಾತ್ರ ನೋಡಿ ಊಟದ ವ್ಯವಸ್ಥೆ ಜಾಸ್ತಿ ಮಾಡಿ.
ಕನಿಷ್ಠ 2,000 ರಿಂದ 3,000 ಜನ ಒಂದು ಹೊತ್ತು ಬರ್ತಾರಣ್ಣ. ಇದು ಒಳ್ಳೆ ಪಾಯಿಂಟ್.
ಜನದ ಗಾತ್ರವನ್ನ ಒಂದು ವಾರ 10 ದಿನದಲ್ಲಿ ನೋಡಿದ್ರೆ ನಮಗೆ ಜಿಲ್ಲಾಡಳಿತದವರು ರಿಪೋರ್ಟ್ ಮಾಡ್ತಾರೆ. ಅದರಂತೆ ಎಷ್ಟು ಜನ ಬಂದರೂ ಕೂಡ ಊಟ ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಅದರಲ್ಲೇನು ಹಿಂದಕ್ಕೆ ಹೋಗುವಂಥದ್ದಿಲ್ಲ. ಗ್ಯಾರಂಟಿ ಯೋಜನೆ ಕೊಟ್ಟಿರೋದ್ರಿಂದ ಇಂದಿರಾ ಕ್ಯಾಂಟೀನ್ ಕೊಡೋದಕ್ಕೆ ಹಿಂದಕ್ಕೆ ಹೋಗುವಂಥ ಸಂದರ್ಭನೇ ಇಲ್ಲ. ಅದಕ್ಕೆ ಬೇಕಾಗಿ ಸವಲತ್ತು ಮಾಡ್ತೀವಿ. ಬಡವರು, ಸಾಮಾನ್ಯ ಜನರು, ಕಾರ್ಮಿಕರು ಅದನ್ನು ಸದುಪಯೋಗ ಮಾಡಿಕೊಡ್ಬೇಕಂತ ಮನವಿ ಮಾಡ್ತೀವಿ. Thank you.
Sir, ಒಂದ್ ನಿಮಿಷ ಸರ್.
ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಇವತ್ತು ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಆಗಿದೆ. ಕೆ.ಎಚ್.
ಅಣ್ಣ, ಹಿಂದಕ್ಕೆ ನಿಂತ್ಕೊಳ್ರಣ, ನಮಗೂ ಎಲ್ಲ ಕಾಣ್ಲಿ.
ಮುನಿಯಪ್ಪನವರು, ಶಾಸಕರಾದಂಥ ಟಿ.ಆರ್. ಮುನಿರಾಜ್ ಅವರು, ನಮ್ಮ ಈ ಪಟ್ಟಣ ಪಂಚಾಯತಿಯ ಸಿಇಒ ಆದಂಥ ನರಸಿಂಹಮೂರ್ತಿ ಸರ್ ಅವರು ಬಹಳ ಉತ್ಸಾಹದಿಂದ ಈ ಒಂದು ಕಾರ್ಯಕ್ರಮ ನೆರವೇರಿಸ್ಕೊಟ್ಟಿದ್ದಾರೆ. ಬಹಳ ವರ್ಷಗಳಿಂದ ಬ್ಯಾಂಕ್ ಸರ್ಕಲ್ ಅಲ್ಲಿ ಸಾಕಷ್ಟು ಕುಂದುಕೊರತೆಗಳಿದ್ರು ಸಹ ನಮ್ಮ ಸಿಇಒ ನರಸಿಂಹಮೂರ್ತಿ ಅವರು ಬಂದಾಗ ಅಧಿಕಾರಿಗಳನ್ನು ಮೀಟ್ ಮಾಡಿ ಯಾವ್ಯಾವ ಹಂತದಲ್ಲಿ ಏನೇನು ಕಾರ್ಯಕ್ರಮ ರೂಪಿಸಬೇಕು, ಯಾವ ರೀತಿ ಸಾರ್ವಜನಿಕ ಹಿತಾಸಕ್ತಿ ಕಾಪಾಡಬೇಕು ಅನ್ನೋದ್ರ ಬಗ್ಗೆ ತುಂಬಾ ಆಸಕ್ತಿಯಿಂದ ನಮ್ಗೆ ಅಪಾಯಿಂಟ್ಮೆಂಟ್ಸ್ ಕೊಟ್ಕೊಂಡು ಈ ಭಾಗದಲ್ಲಿ ಉನ್ನತವಾಗಿ ನಡೀತಾ ಇದ್ದಾರೆ. ಹಾಗಾಗಿ ಈ ದಿನ ಈ ಇಂದಿರಾ ಕ್ಯಾಂಟೀನ್ ಉತ್ಪಾದನೆ ಆಗಿ ಉದ್ಘಾಟನೆ ಮಾಡಿರೋದು ಈ ಭಾಗದಲ್ಲಿದ್ದಂಥ ಕಾರ್ಮಿಕರಿಗೆ, ಬಡ ಜನರಿಗೆ ತುಂಬಾ ಉಪಯೋಗ ಆಗಿದೆ. ಈ ರೀತಿಯ ಕಾರ್ಯಕ್ರಮಗಳನ್ನ ನಾವು 20 ವರ್ಷದಿಂದ ನೋಡ್ಕೊಂಡು ಬರ್ತಾ ಇದ್ದೀವಿ. ಹಾಗೆ ಇಲ್ಲಿ ಒಂದು ಶೌಚಾಲಯದ ಒಂದು ಅವಶ್ಯಕತೆ ಇತ್ತು. 20 ವರ್ಷಗಳ ನಮ್ಮ ಬೇಡಿಕೆ ಇತ್ತು. ಅದನ್ನು ಕೆಲವೇ ದಿನಗಳಲ್ಲಿ, ಸುಮಾರು 6 ತಿಂಗಳಲ್ಲಿ ಅದನ್ನ ಪರಿಪೂರ್ಣವಾಗಿ ಗೊಳಿಸ್ಕೊಂಡು ಇವತ್ತು ಅದು ಉದ್ಘಾಟನೆಗೆ ಸಿದ್ಧವಾಗಿದೆ. ಅಂತಂತ ಉತ್ತಮವಾದ ಕಾರ್ಯ ಮಾಡ್ತಾ ಅಂತ ನಮ್ಮ ನರಸಿಂಹಮೂರ್ತಿ ಸರ್ ಅಂತವರು ಅಧಿಕಾರಿಗಳು, ನಮ್ಮ ಊರಿನ ಗ್ರಾಮಸ್ಥರು ಮುಖ್ಯವಾಗಿ ಅವ್ರ ಜೊತೆಗೆ ಹೊಂದಾಣಿಕೆ, ಯಾವುದೇ ಪಕ್ಷಾತೀತ ಇಲ್ದಿರ ಸಾರ್ವಜನಿಕ ಹಿತಾಸಕ್ತಿ ಬಗ್ಗೆ ಊರು ಒಗ್ಗೂಡಿ ಕೆಲಸ ಮಾಡ್ತಾರೆ. ಎಲ್ರಿಗೂ ಸಹ ನಮ್ಮ ಸಾರ್ವಜನಿಕರ ಪರವಾಗಿ ನಾನು ವಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ ಸರ್.